ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ಲ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇವತ್ತು ನಾನು ನಿಮಗೆ ಮೈದಾ, ಬೇಸನ್, ರವಾ, ಆಲು ಇಲ್ಲದೇ ತುಂಬ ರುಚಿಯಾಗಿರುವಂಥ, ಪರ್ಫೆಕ್ಟ್ ಆಗಿರುವಂಥ, ಅದ್ಭುತವಾಗಿರುವಂಥ ಒಂದು ನಾಷ್ಟಾದ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಈ ನಾಷ್ಟಾನ ಯಾವ ರೀತಿ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕು, ಹೆಂಗೆ ಮಾಡಬೇಕು ಅನ್ನೋದನ್ನು ಸವಿಸ್ತಾರದ ಮಾಹಿತಿಯೊಂದಿಗೆ ನಿಮಗೆ ತೋರಿಸ್ಕೊಡಾಕತ್ತೀನಿ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡ್ರಿ. ಬನ್ನಿ ಹಂಗಾದ್ರೆ ತಡ ಮಾಡ್ದೆ ರೆಸಿಪಿ ಕಡೆಗೆ ಹೋಗೋಣ. ಮೊದಲಿಗೆ ನೋಡ್ರಿ, ಇದನ್ನು ಮಾಡಕ್ಕೆ ನಮಗೆ ಗೋಧಿ ಹಿಟ್ಟು ಬೇಕು. ಒಂದೂವರೆ ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡೆ. ಒಂದಿಷ್ಟು ಅಜ್ವಾನಾನ ಕೈಯಿಂದ ತಿಕ್ಕಿ ಹಾಕೊಳ್ರಿ. ಹಿಂಗೆ ಕೈಯಿಂದ ತಿಕ್ಕಿ ಹಾಕೊಳ್ಳೋದ್ರಿಂದ ಘಮನೂ ಚೆನ್ನಾಗಿರ್ತೈತೆ ರೀ, ಮತ್ತು ರುಚಿ ಕೂಡ ಜಾಸ್ತಿ ಆಗತ್ತೆ ರೀ. ಈಗ ನೋಡಿರಿ, ಒಂದಿಷ್ಟು ಬಿಳಿ ಎಳ್ಳು, ಚಿಲ್ಲಿ ಫ್ಲೇಕ್ಸ್, ರುಚಿಗನುಸಾರ ಉಪ್ಪು, ಒಂದು ಅರ್ಧ ಸ್ಪೂನಷ್ಟು, ಒಂದು ಎರಡು ಚಮಚದಷ್ಟು ತುಪ್ಪ ರೀ. ನೀವು ಎಣ್ಣೆ ಕೂಡ ಹಾಕೋಬೋದು, ಬೆಣ್ಣೆ ಕೂಡ ಹಾಕೋಬೋದು. ಈಗ ಇದನ್ನು ನೋಡ್ರಿ, ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೊರಿ. ನಿಮ್ಮ ಹಿಟ್ಟಿನ ಪ್ರಮಾಣ ನೋಡಿಕೊಂಡು ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿನ ಹೆಚ್ಚು ಕಮ್ಮಿ ನೀವು ಮಾಡ್ಕೋಬಹುದು. ಚಲೋ ಹೊತ್ನಂಗೆ ನಾವು ಹಾಕಿರುವಂಥ ಸಾಮಗ್ರಿ ಚಲೋ ಹೊತ್ನಂಗೆ ಇದೆಲ್ಲನೂ ಮಿಕ್ಸ್ ಆಗ್ಬೇಕ್ರೆ ಚಲೋ ಹೊತ್ನಂಗೆ ಹಿಂಗೆ ತಿಕ್ಕೊಂತ ತಿಕ್ಕೊಂತನ ಮಿಕ್ಸ್ ಮಾಡಿರಿ. ಈಗ ನಾವು ಮಿಕ್ಸ್ ಮಾಡಿದ ನಂತರ ಉಂಡೆ ಕಟ್ಟಿದ್ರೆ ಉಂಡೆ ಆಗ್ಬೇಕು ನೋಡ್ರಿ, ಮುಷ್ಟಿ ಮಾಡಿದ್ರೆ ಹಿಂಗೆ ಮುಷ್ಟಿ ಆಗ್ಬೇಕ್ರಿ ಹಿಟ್ಟು. ಅಲ್ಲಿವರೆಗೆ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊರಿ. ಈಗ ಇದ್ರಾಗ ನೋಡ್ರಿ ಒಂದು ಸ್ವಲ್ಪ ನೀರು ಹಾಕೋರಿ. ನೀರು ಹಾಕ್ಕೊಂಡು ಹಿಂಗೆ ನಾದ್ರಿ ಕಲಸ್ಕೊಡ್ರಿ. ಕಲಸಿರುವಂಥ ನಮ್ಮ ಹಿಟ್ಟು ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ಮೆತ್ತಗೂ ಇರಬಾರ್ದು. ನಾವು ರೆಗ್ಯುಲರ್ ಆಗಿ ಚಪಾತಿ ಯಾವ ರೀತಿ ಮಾಡ್ತೀವಲ್ರಿ ಅದೇ ರೀತಿಯಾಗಿಯೇ ಕಲಸ್ಕೊರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊರಿ. ಇದು ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ, ಎಲ್ಲರಿಗೂ ಇಷ್ಟ ಆಗುವಂಥದ್ದು. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಈಗ ಇದೆಲ್ಲ ಹಿಟ್ಟು ಚಲೋ ಹೊತ್ನ್ಯಾಗ ಒಂದಿಷ್ಟು ಮಿಕ್ಸ್ ಆದ ನಂತರ ಇದ್ರಾಗ ನೋಡ್ರಿ ಕೊತ್ತಂಬರಿ ರೀ, ನೀಟಾಗಿ ತೊಳ್ಕೊಂಡು ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ನೀವು ಹಿಟ್ಟಿನೊಳಗೆ ಹಾಕೋಬೋದು. ಹಿಟ್ಟಿನೊಳಗೆ ಹಾಕೊಳ್ಳೋದ್ರಿಂದ ಏನಾಗತ್ತೆ ರೀ, ಕೊತ್ತಂಬರಿ ಜಾಸ್ತಿ ಏನಾಗತ್ತೆ, ಅದು ಮೆತ್ತಗಾದಂಗೆ ಆಗತ್ತೆ ರೀ. ಹಿಂಗೆ ಹಾಕೊಳ್ಳೋದ್ರಿಂದ ಏನಾಗತ್ತೆ ರೀ, ಕೊತ್ತಂಬರಿ ಜಾಸ್ತಿ ನಮಗೆ ಮೆತ್ತಗಾಗಂಗಿಲ್ಲ ರೀ, ಎಲಿ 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 ಹಾಗೆ ಇರ್ತೈತೆ ರೀ. ಅದಕ್ಕೋಸ್ಕರ ನಾನು ಇವಾಗ ಹಾಕ್ಕೊಂಡೀನಿ ರೀ. ನಿಮಗೆ ಇದು ಮಾಡ್ಕೊಳ್ಳೋದು ಕಷ್ಟ ಅನಿಸಿದ್ರೆ ಹಿಟ್ಟಿನೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೀವು ನಾದ್ಕೋರಿ. ಇಲ್ಲಿ ನೋಡ್ರಿ, ಹೀಗೆಲ್ಲ ಕೊತ್ತಂಬರಿ ನೀಟಾಗಿ ಕಾಣತ್ರಿ ನಮಗೆ. ಇಷ್ಟು ಮೆತ್ತ ಮೆತ್ತಗೆ ಕಲಸ್ಕೊರಿ. ಈಗೆಲ್ಲಾನು ಒಂದು ಗುಡಿಸ್ಕೊರಿ, ಇದನ್ನು ಒಂದು ಗುಡಿಸ್ಕೊಂಡು ಮುಚ್ಚಿಡ್ರಿ ಇದನ್ನು. ನಿಮಗೆ ಟೈಮ್ ಇತ್ತಂದ್ರೆ ಒಂದು ಅರ್ಧ ಗಂಟೆ ಮುಚ್ಚಿಡ್ರಿ, ಇಲ್ಲ ಅಂತಂದ್ರೆ ಒಂದು ಹತ್ತು ನಿಮಿಷ ಮುಚ್ಚಿಡ್ರಿ. ಈಗ ಮುಂದಿಂದ ರೆಡಿ ಮಾಡೋನು ಬರ್ರಿ ನಾವು. ಈಗ ಗ್ಯಾಸ್ ಹಚ್ಚಿ ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡೇನ್ರಿ, ಒಂದು ಪ್ಯಾನ್. ಅದ್ರೊಳಗೆ ನೋಡ್ರಿ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕೋರಿ. ಈ ಸ್ಟಫಿಂಗ್ ರೀ, ಒಂದು ಚಮಚದಷ್ಟು ಜೀರಿಗೆ ಹಾಕೋರಿ, ಒಂದು ಚಮಚದಷ್ಟು ಸೋಂಪು ಹಾಕೋರಿ. ಸೋಂಪು ಹಾಕೋದ್ರಿಂದ ರುಚಿನೂ ಜಾಸ್ತಿ ಇರುತ್ತೆ ರೀ, ಮತ್ತು ಡೈಜೆಷನ್ ಕೂಡ ತುಂಬಾ ಹೆಲ್ಪ್ ಮಾಡತ್ತೆ ರೀ ಇದು. ಈಗ ಎರಡೂ ನಮ್ಮ ಚಲೋತ್ನಾಗ ನೋಡ್ರಿ ಬ್ರೌನ್ ಕಲರ್ ಆಯ್ತು ರೀ. ಈಗ ಒಂದು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯನ್ನ ಸ್ವಲ್ಪ ಚಿಕ್ಕಗ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ರೆ ಇದು ಜಾಸ್ತಿ ಫ್ರೈ ಆಗಬಾರ್ದು. ಹಸಿಮೆಣ್ಸಿನ್ಕಾಯಿ ಹಸಿರನೇ ಇರ್ಬೇಕು ರೀ, ಸ್ವಲ್ಪ ಲೈಟಾಗಿ ಫ್ರೈ ಆಗ್ಬೇಕು ನಮಗೆ. ಇಷ್ಟು ಸಾಕ್ರಿ. ಈಗ ಒಂದು ನಾಲ್ಕರಿಂದ ಐದು ಎಲೆ ಕರಿಬೇವನ್ನು ಹಾಕೋರಿ. ಕರಿಬೇವು ಸ್ವಲ್ಪ ಫ್ರೈ ಆದ ನಂತರ ಈರುಳ್ಳಿ ಒಂದು ದೊಡ್ಡ ಗಾತ್ರದ ಮೂರು ಈರುಳ್ಳಿಯನ್ನು ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ರೆ ನಿಮಗೆ ಸ್ಟಫಿಂಗ್ ಎಷ್ಟು ಬೇಕು ಅನ್ನೋದು ನೋಡಿಕೊಂಡು ಈರುಳ್ಳಿಯನ್ನು ಹಾಕೋರಿ. ಸ್ವಲ್ಪ ಆದಷ್ಟು ಸಣ್ಣಗೆ ಕಟ್ ಮಾಡ್ಕೊರಿ. ಇದನ್ನೀಗ ಲೋ ಫ್ಲೇಮ್ನೊಳಗೆ ಚಲೋತ್ನಂಗೆ ಸ್ವಲ್ಪ ಫ್ರೈ ಮಾಡ್ಕೊರ. ಹಸಿ ವಾಸನೆ ಹೋಗ್ಲಿ ರೀ, ಜಾಸ್ತಿ ನಮಗೆ ಮೆತ್ತಗಾಗೋದು ಬೇಕಾಗಿಲ್ಲ ರೀ, ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ ರೀ. ಈಗ ನೋಡ್ರಿ ಚಲೋತ್ನಂಗೆಲ್ಲ ಮಿಕ್ಸ್ ಮಾಡಿಕೊಂಡು ಫ್ಲೇಮ ಲೋನೇ ಇರಲಿರ. ಈಗ ಇದನ್ನು ಸ್ವಲ್ಪ ಮುಚ್ಚಿಡೋಣ್ರಿ, ಅಂದ್ರೆ ಬೇಗನೆ ಆಗುತ್ತೆ ರೀ ನಮಗೆ. ಈಗ ನೋಡ್ರಿ ಒಂದು ಎರಡು ನಿಮಿಷ ಮುಚ್ಚಿಟ್ರೆ ಸಾಕ್ರಿ. ಈಗ ನಮ್ಮ ಈರುಳ್ಳಿ ಹಸಿ ವಾಸನೆ ಹೋಗಾಯ್ತು. ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನಾವು ರೆಗ್ಯುಲರಾಗಿ ಯೂಸ್ ಮಾಡುವಂಥ ಸ್ವಲ್ಪ ಮಸಾಲೆಯನ್ನು ಸೇರಿಸ್ಬೇಕಾಗತ್ತೆ ರೀ. ಅದ್ರೊಳಗೆ ನೋಡ್ರಿ ಒಂದು ಕಾಲು ಸ್ಪೂನಷ್ಟು ಅರಿಶಿಣ, ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರ, ಒಂದು ಸ್ಪೂನಷ್ಟು ಧನಿಯಾ ಪೌಡರ, ಒಂದು ಕಾಲು ಸ್ಪೂನಷ್ಟು ಆಮ್ಚೂರು ಪೌಡರ, ಅರ್ಧ ಸ್ಪೂನಷ್ಟು ಪುಡಿ ಉಪ್ಪು ಹಾಕ್ಕೊಂಡು ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನಾವು ಮಸಾಲೆ ಹಾಕಿ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ರೀ. ಇದಕ್ಕೆ ಜಾಸ್ತಿ ಏನು ಎಕ್ಸ್ಟ್ರಾ ಮಸಾಲೆ ಏನು ಬೇಕಾಗಿಲ್ಲರ, ಇಷ್ಟೇ ಮಸಾಲೆ ಆದ್ರೆ ಸಾಕ್ರಿ ನಮಗೆ. ಇದು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊರಿ.
ಈಗ ನಮ್ದೆಲ್ಲ ಮಸಾಲೆ ನೋಡ್ರಿ ಚಲೋತ್ನಂಗೆ ಮಿಕ್ಸ್ ಆತ್ರಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದು ಒಂದು ಎರಡು ನಿಮಿಷ ಮುಚ್ಚಿಡ್ರಿ. ಅಂದ್ರೆ ನಾವು ಹಾಕಿರುವಂಥ ಎಲ್ಲ ಮಸಾಲೆ ಈರುಳ್ಳಿ ಒಳಗೆ ಚಲೋತ್ನಂಗೆ ಸೇರ್ತೈತ್ರಿ. ಈಗ ಎರಡು ನಿಮಿಷದ ನಂತರ ಮುಚ್ಚುಳಿಕೆಯನ್ನು ತೆಗೆದು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಇದು ತಣ್ಣಗಾಗ್ಬೇಕ್ರಿ ಕಂಪ್ಲೀಟಾಗಿ. ಅಲ್ಲಿವರೆಗೆ ನಾವು ಇದಕ್ಕೆ ಇದು ನೋಡ್ರಿ, ನಾವು ರೆಗ್ಯುಲರ್ ಆಗಿ ಮನೆಯಲ್ಲಿ ಅವಲಕ್ಕಿ ಮಾಡ್ತಿರ್ತೀವಲ್ರಿ ಚೂಡ, ಅದೇ ಅವಲಕ್ಕಿ ಚೂಡ ರೀ ಇದು. ಅದ್ರೊಳಗೆ ಶೇಂಗಾ ಪುಟಾಣಿ ಎಲ್ಲ ಇರ್ತಾವಲ್ರಿ, ಅದ್ರ ಸಮೇತನ ಹಾಕೋರಿ. ಒಂದು ಸಣ್ಣ ಕಪ್ಪಿನಿಂದ ಅರ್ಧ ಕಪ್ಪಿನಷ್ಟು. ಇದು ನೋಡ್ರಿ ಘಾಟೆ ಒಂದು ಐದರಿಂದ ಆರು, ಸ್ವಲ್ಪ ದೊಡ್ಡ ದೊಡ್ಡ ತೊಗೊಂಡಿನ್ರ ಒಂದು ಐದರಿಂದ ಆರು. ನೀವೇನಾದರೂ ಸಣ್ಣ ಸೇವು ತೊಗೋಬೋದು, ಸಣ್ಣ ಘಾಟಿ ತೊಗೋಬೋದು. ಇದನ್ನು ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡು ಬರೋಣ್ರಿ. ಈಗ ಇದು ನೋಡ್ರಿ ಸ್ವಲ್ಪ ರಿವರ್ಸ್ ಪಲ್ಸ್ನೆ ಮಾಡ್ಕೊಂಡ್ರೆ ತರಿ ತರಿ ಆಗತ್ತೆ ರೀ, ಹಿಟ್ಟಿನಂಗೆ ಮಾಡ್ಕೋಬೇಡ್ರಿ. ಈಗ ಇದು ಪರ್ಫೆಕ್ಟ್ ಆಗೈತ್ರಿ. ಈ ಘಾಟಿ ಬದಲಾಗಿ ನೀವು ಸಣ್ಣ ಸೇವು ಬರ್ತೈತಲ್ರಿ ಅದನ್ನು ಕೂಡ ಹಾಕೋಬೋದು, ದಪ್ಪನ ಸೇವು ಬರ್ತೈತಲ್ಲ ಅದು ಕೂಡ ಹಾಕೋಬೋದು. ಒಟ್ಟು ನಮ್ಕಿನಲ್ಲಿ ಯಾವುದಾದ್ರೂ ಹಾಕೋಬೋದು. ಈಗ ಅಷ್ಟರಲ್ಲಿ ನಮ್ಮ ಈರುಳ್ಳಿ ಕೂಡ ಕಂಪ್ಲೀಟಾಗಿ ತಣ್ಣಗಾಗೈತ್ರೆ, ಸ್ವಲ್ಪ ಕೂಡ ಬಿಸಿ ಅನ್ನೋದು ಇರಬಾರ್ದ್ರಿ. ನೋಡ್ರಿ ಕೈ ಹಿಡಿದು ನಾನು ನಿಮಗೆ ತೋರ್ಸಾಕತ್ತೀನಿ ನೋಡ್ರಿ. ಈಗ ಇದ್ರೊಳಗೆ ನೋಡ್ರಿ ನಾವು ಪೌಡ್ರ್ ಮಾಡ್ಕೊಂಡಿರುವಂಥ ಏನೈತಲ್ರಿ ಇದು ಘಾಟಿ ಮತ್ತು ಅವಲಕ್ಕಿದು, ಅದನ್ನ ಇದ್ರೊಳಗೆ ಹಾಕೊಳ್ಳೋಣ್ರಿ. ಭಾಳ ಡಿಫ್ರೆಂಟ್ ಆಗಿರುವಂಥ ಟೇಸ್ಟ್ ಇರ್ತೈತ್ರಿ. ಹಂಗೆ ನೋಡ್ರಿ ಇದ್ರೊಳಗೆ ಒಂದಿಷ್ಟು ಒಂದು ಹಿಡಿಯಷ್ಟು ಕೊತ್ತಂಬರಿಯನ್ನು ತೊಳೆದು ಕಟ್ ಮಾಡ್ಕೊಂಡು ಇಟ್ಕೊಂಡು ಇದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈ ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿ ನೀಟಾಗಿ ಮಿಕ್ಸ್ ಆಯ್ತು ರೀ. ನೋಡಿ ಚಲೋ ಹೊತ್ನ್ಯಾಗ ಮಿಕ್ಸ್ ಆಯ್ತು ನೋಡ್ರಿ ನಮ್ದೀಗ. ಇದನ್ನೀಗ ಪಕ್ಕಕ್ಕೆ ಇಡ್ರಿ. ಒಂದು ಸಣ್ಣದ್ರೊಳಗೆ ತಕ್ಕೊಳ್ಳೋಣ್ರೆ ಅಂದ್ರೆ ನಮಗೆ ರೆಸಿಪಿ ಮಾಡಾಕ ಈಸಿ ಆಗತ್ತೆ ರೀ. ಈ ದೊಡ್ಡದು ಅದೇ ಪ್ಯಾನ್ ಇಟ್ಕೊಂಡೆ ಅಂದ್ರೆ ಪ್ಲೇಸ್ ಜಾಸ್ತಿ ತಗೋತತ್ರ, ಅದಕ್ಕೋಸ್ಕರ ನಾವು ಸಣ್ಣದ್ರಾಗಿ ತಕ್ಕೊಂಡ್ವಿ ಅಂತಂದ್ರೆ ಆರಾಮಾಗಿ ನಾವು ಮಾಡ್ಕೊಬೋದು ರೀ. ಈಗ ಇದನ್ನು ಪ್ಯಾನ ಪಕ್ಕಕ್ಕೆ ಇಡ್ರಿ. ನಾವು ಹಿಟ್ಟು ಐತಲ್ರಿ, ಇದು ನೆನೆ ಇಟ್ಟಿದ್ವಲ್ರಿ ಹಿಟ್ಟು ಮುಚ್ಚಿ, ಅದನ್ನು ಒಂದು ಎರಡು ಸೆಕೆಂಡ ನಾದ್ಕೋರಿ, ಚಲೋ ಹೊತ್ನ್ಯಾಗ ನಾದ್ಕೋರಿ. ನೋಡ್ರಿ ಇಷ್ಟು ಮೆತ್ತ ಮೆತ್ತಗಿರ್ಬೇಕ್ರಿ ನಮ್ಗೆ ಹಿಟ್ಟು. ಅಂದ್ರೆ ನಾವು ಮಾಡ್ತಿರುವಂಥ ರೆಸಿಪಿ ನೋಡ್ರಿ ಭಾಳ ಚಲೋ ಆಗ್ತೈತ್ರಿ. ಇದು ಒಂದು ಸಲ ನೀವು ಮಾಡಿಕೊಡ್ರಿ, ಸಮೋಸ ಕಚೋರಿಯನ್ನು ಮರ್ತೇ ಬಿಡ್ತಾರ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ.
ದಿನ ಏನು ನಾಷ್ಟ ಮಾಡಬೇಕಪ್ಪ ಅಂತ ಟೆನ್ಷನ್ ಮಾಡ್ಕೋತಿದ್ರೆ ಇದು ಒಂದು ಸಲ ಟ್ರೈ ಮಾಡಿರಿ. ಈಗ ನೋಡಿರಿ, ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಉಳ್ಳಿ ತೊಗೊಂಡಿನ್ರ. ಈಗ ಇದನ್ನು ಸ್ವಲ್ಪ ಅಗಲ್ ಮಾಡ್ಕೊರಿ. ಸೆಂಟ್ರ್ನ್ಯಾಗ ಸ್ವಲ್ಪ ದಪ್ಪ ಇರಲಿ ರೀ, ಸುತ್ತು ಸ್ವಲ್ಪ ತೆಳ್ಳಗಿರಲಿ ರೀ. ನೋಡಿರಿ, ನಾನು ನಿಮಗೆ ಆರಾಮಾಗಿ ಸ್ಲೋ ಆಗಿ ತೋರ್ಸಾಕತ್ತೀನಿ ರೀ, ಆರಾಮಾಗಿ ನೀವು ಮಾಡ್ಕೋಬೋದು. ಈಗ ನೋಡಿರಿ, ಸೆಂಟ್ರ ಸ್ವಲ್ಪ ದಪ್ಪ ಐತ್ರ, ಸುತ್ತು ಕಡೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿನಿ ರೀ. ಆದಷ್ಟು ಭಾಳ ದಪ್ಪಗೆ ಮಾಡ್ಕೋಬ್ಯಾಡ್ರಿ, ಜಾಸ್ತಿ ಉಳ್ಳಿ ತೊಗೋಬ್ಯಾಡ್ರಿ, ಇಷ್ಟೇ ತೊಗೋರಿ, ಸ ಕರೆಕ್ಟ್ ಆಗತ್ತೆ ರೀ ಅದು. ಈಗ ಇದ್ರೊಳಗೆ ನೋಡಿರಿ ಸ್ಟಫಿಂಗ್ ಹಾಕೊಂಡ್ರಿ ನಾವು. ಅದು ಎಷ್ಟು ಹಿಡಿತೆ ಸ್ಟಫಿಂಗ ಅಷ್ಟು ಹಾಕ್ರಿ. ಹೊಸ ರೆಸಿಪಿ ತೋರಿಸ್ರಿ, ಹೊಸ ರೆಸಿಪಿ ತೋರಿಸ್ರಿ ಅಂತ ತುಂಬ ಜನ ಕೇಳ್ಕೊತಿದ್ರಿ. ಇವತ್ತೊಂದು ಹೊಸ ರೆಸಿಪಿಯನ್ನು ತೋರ್ಸಾಕತ್ತೀನಿ. ನೋಡಿಬಿಟ್ಟು ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬ್ಯಾಡ್ರಿ. ಈಗ ಅದು ಎಷ್ಟು ಹಿಡಿತೈತೆ ಅಷ್ಟು ಸ್ಟಫಿಂಗನ್ನು ಹಾಕಿ ಒತ್ತಿ ಹಿಂಗೆ ಕ್ಲೋಸ್ ಮಾಡ್ಕೊತ ಬರ್ಬೇಕ್ರಿ. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಒತ್ತಿ ಇದನ್ನು ಪ್ಯಾಚ್ ಮಾಡ್ಕೊಂಬಿಡ್ರಿ. ಎಲ್ಲ ಒಂದು ಗುಡಿಸ್ಕೋರಿ. ಮ್ಯಾಲೆ ಏನರ ಜಾಸ್ತಿ ಹಿಟ್ಟು ಬಂತು ಅಂದ್ರೆ ತೆಗೀರಿ, ಸ್ವಲ್ಪ ಬಂತು ಅಂದ್ರೆ ತೆಗಿಯೋ ಅವಶ್ಯಕತೆ ಏನಿಲ್ಲ ರೀ. ಈಗ ಇದು ಸ್ವಲ್ಪನೇ ಬಂದತ್ರ ತೆಗಿಲಿಕ್ಕೂ ನಡಿತೈತ್ರಿ. ಈಗ ಸ್ವಲ್ಪ ಹಿಂಗೆ ಅಂಗೈಯಿಂದ ಸ್ವಲ್ಪ ಸೇಪ್ ಕೊಡ್ರಿ ಅದಕ್ಕೆ. ಅಂದ್ರೆ ನಾವು ಒಳಗೆ ಹಾಕಿರುವಂಥ ಸ್ಟಫಿಂಗ್ ಎಲ್ಲ ಕಡೆ ಈವನ್ ಆಗಿ ಸ್ಪ್ರೆಡ್ ಆಗತ್ತೆ ರೀ. ಈಗ ನೋಡಿರಿ, ಈಗ ಪರ್ಫೆಕ್ಟ್ ಆಯ್ತು ರೀ. ಇನ್ನೊಂದು ಮಾಡೋದನ್ನು ತೋರಿಸ್ತೀನಿ ನೋಡಿರಿ ನಾನು ನಿಮಗೆ. ಅಷ್ಟೇ ರೀ, ಸ್ವಲ್ಪ ಉಳ್ಳಿ ತಗೋರಿ, ಸುತ್ತು ಕಡೆ ಸ್ವಲ್ಪ ತೆಳ್ಳಗೆ ಮಾಡ್ಕೋರಿ, ನಡಕ ಸ್ವಲ್ಪ ದಪ್ಪಗಿರಲಿ ರೀ. ನಡ್ಕಿಂದು ತೆಳ್ಳಗೆ ಮಾಡ್ಕೊಂಡಿವಿ ಅಂದ್ರೆ ಬ್ರೇಕ್ ಆಗತ್ತೆ ರೀ. ನಾವು ಹಾಕಿರುವಂಥ ಸ್ಟಫಿಂಗ್ ಏನೈತಲ್ರಿ ಹೊರಗೆ ಬರತ್ತೆ ರೀ. ಅದಕ್ಕೆ ನಡಕ್ಕೆ ಸ್ವಲ್ಪ ದಪ್ಪ ಮಾಡಿಕೊಂಡು ಸುತ್ತ ಎಲ್ಲ ತೆಳ್ಳಗೆ ಮಾಡ್ಕೋಬೇಕ್ರಿ. ಆದಷ್ಟು ಸ್ಟಫಿಂಗ್ ಎಷ್ಟು ಜಾಸ್ತಿ ಹಾಕ್ತೀರಿ ಅಷ್ಟು ರುಚಿ ಆಗತ್ತೆ ರೀ ಅದು. ಅದಕ್ಕೋಸ್ಕರ ಇದನ್ನು ಒತ್ತಿ ಒತ್ತಿ ಅದಕ್ಕೆ ಎಷ್ಟು ಹಿಡಿತೈತೆ ಅಷ್ಟು ಸ್ಟಫಿಂಗನ್ನು ಹಾಕೋರಿ. ಈಗ ಎಡಗೈಯಿಂದ ಒಂದು ಗುಡಿಸ್ಕೋರಿ, ಬಲಗೈಯಿಂದ ಹಿಂಗೆ ಒತ್ಕೊಂತ ಬರ್ರಿ. ನೋಡಿರಿ, ಹಿಂಗೆ ರೀ, ಹಿಂಗೆ ಗುಡಿಸ್ಕೋರಿ. ತುಂಬ ಎಲ್ಲ ಹತ್ರಕ್ಕೆ ತಗೋರಿ ಎಲ್ಲಾನು. ಈಗ ಎರಡೂ ಕೈಯಿಂದ ಏನು ಮಾಡಿರಿ, ಈಗ ಫುಲ್ ಕವರ್ ಮಾಡಿಬಿಡ್ರಿ. ಈಗ ಒಂದು ಗುಡಿಸ್ಕೋರಿ. ಈಗ ಜಾಸ್ತಿ ಏನಿಲ್ಲಲ್ರಿ, ಅದಕ್ಕೆ ಹತ್ತಿದ್ನ ಹಚ್ಚಿದ್ ನೋಡ್ರಿ. ಹಿಂಗೆ ಭಾಳ ನಿಮ್ಗೆ ಜಾಸ್ತಿ ಬಂತಂದ್ರೆ ತೆಗೀರಿ, ಸ್ವಲ್ಪ ಬಂತಂದ್ರೆ ತೆಗಿಯೋ ಅವಶ್ಯಕತೆ ಇಲ್ಲರಿ. ಸ್ವಲ್ಪ ಅಂಗೈಯಿಂದ ಪ್ರೆಸ್ ಮಾಡಿಕೊಂಡು ಒಳಗಿನ ಸ್ಟಫಿಂಗ್ ಎಲ್ಲ ಈವನ್ನಾಗಿ ಮಾಡ್ಕೊಂಬಿಡ್ರಿ. ನೋಡಿರಿ, ಇವಾಗ ನಮ್ಮ ಪರ್ಫೆಕ್ಟ್ ಆಗಿರುವಂಥದ್ದು ರೆಡಿ ಆತ್ರಿ. ಹಿಂಗೆ ಒಂದಿಷ್ಟ ರೆಡಿ ಮಾಡ್ಕೊತೀನಿ ರೀ ನಾನೀಗ.
ಈಗ ಒಂದಿಷ್ಟ ರೆಡಿ ಮಾಡ್ಕೊಂಡು ನೋಡ್ರಿ. ಈಗ ಆಲ್ರೆಡಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಒಂಚೂರು ಹಿಟ್ಟು ಹಾಕ್ಕೊಂಡು ಚೆಕ್ ಮಾಡ್ಕೊರಿ ಮೊದಲು. ಹಿಂಗೆ ಸಡನ್ಲಿ ಎದ್ದು ಬರ್ಬೇಕ್ರಿ ಅದು, ಅಂದ್ರೆ ನಮಗೆ ಎಣ್ಣೆ ಪರ್ಫೆಕ್ಟಾಗಿ ಕಾದೈತಿ ಅಂತ್ರಿ. ಈಗ ಬಿಸಿ ಆಗಿರುವ ಎಣ್ಣೆ ಒಳಗೆ ನೋಡ್ರಿ, ಅದು ಎಷ್ಟು ಹಿಡಿತೈತಿ ಅಷ್ಟನ್ನು ಬಿಡ್ರಿ. ಒಂದು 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 ಆರಾಮಾಗಿ ಬಿಡ್ರಿ. ಈಗ ನೋಡ್ರಿ, ಇದ್ರೊಳಗೆ ನಾನು ಮೂರು ಹಾಕಿನ್ರಿ. ಸ್ವಲ್ಪ ದೊಡ್ಡ ದೊಡ್ಡ ಮಾಡಿನಲ್ರಿ, ಹಾಗಾಗಿ ನಾನು ಏನಾಗ್ತಾವ್ರಿ ಮೂರ ಹಿಡ್ದವ್ರೆ, ಮೂರು ಹಾಕಿನ್ರಿ ನಾನು. ಇದು ಹಾಕಿದ ತಕ್ಷಣನ ಮುಟ್ಟಾಕ ಹೋಗ್ಬೇಡ್ರಿ, ಅವು ತನ್ನಿಂದ ತಾನೇ ಮೇಲೆ ಎದ್ದು ಬರ್ತಾವ್ರಿ. ಇಲ್ಲಿ ನೋಡ್ರಿ, ಎದ್ದು ಬರಾಕತ್ತೈತಿ ನೋಡ್ರಿ, ಕಾಣಾಕ್ತೈತೆ ಹೌದಿಲ್ರಿ ನಿಮ್ಗೆ? ಹಿಂಗೆ ಎದ್ದು ಬರೋವರೆಗೆ ವೇಟ್ ಮಾಡ್ರಿ. ಈಗ ನೋಡ್ರಿ, ಸ್ವಲ್ಪ ಹಿಂಗೆ ತಿರ್ಗಿಸ್ರಿ, ಹೊಳ್ಳಿಸಿ ಹಾಕ್ರಿ. ಈಗ ಫ್ಲೇಮ ಲೋ ಟು ಮೀಡಿಯಮ್ ಫ್ಲೇಮ್ನೊಳಗೆ ಚಲೋ ಹೊತ್ನಂಗೆ ಇದನ್ನು ನಾವು ಆಟು ಇಟ್ಟು ಆಟು ಇಟ್ಟು ತಿರುಗಿಸ್ಕೊಂತನ ಹೊಂಬಣ್ಣ ಬರುವಂಗೆ ಸ್ವಲ್ಪ ಕ್ರಿಸ್ಪಿ ಆಗುವಂಗೆ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಒಳಗಿಂದು ಚಲೋ ಹೊತ್ನಂಗೆ ಫ್ರೈ ಆಗುತ್ತೆ ನಮಗೆ. ಎರಡೂ ಕಡೆ ಈವನ್ ಆಗಿ ಹೊಂಬಣ್ಣ ಬರುವಂಗೆ ಫ್ರೈ ಮಾಡ್ಕೊರಿ. ಈಗ ಇವೆಲ್ಲನೂ ಒಳ್ಳಿಸಿ ಹಾಕಿದ್ದೀನಿ ರೀ. ಎರಡೂ ಕಡೆ ನಮಗೆ ಚಲೋ ಹೊತ್ನ್ಯಾಂಗ ಈವನ್ ಆಗಿರುವಂಥ ಹೊಂಬಣ್ಣ ಬಂದೈತಿ, ಕ್ರಿಸ್ಪಿ ಆಗೈತ್ರಿ. ಈಗ ಎಣ್ಣೆಯಿಂದ ಹೊರಗೆ ತೆಗ್ಯಾಕತ್ತೀನಿ ರೀ. ಈಗ ಪರ್ಫೆಕ್ಟ್ ಆಗಿರುವಂಥ ರಂಗ್ ಬಂದೈತೆ ನೋಡ್ರಿ. ಇದು ಸೂಪರ್ ಆಗಿರುವಂಥ ನಮ್ಮ ಬಂಗಾರದ ಬಣ್ಣ. ಈಗ ಎಣ್ಣೆ ಸ್ವಲ್ಪ ಬಸಿಲ್ರ, ಈಗ ಒಂದು ತಟ್ಟಿಗೆ ಹಾಕೊಂಬಿಡ್ರಿ. ನೋಡ್ರಿ, ವಾವ್, ಸೂಪರ್ ಆಗಿರುವಂಥ ನಮ್ಮ ನಾಷ್ಟಾ ರೆಡಿ ಆತ್ರಿ. ನೋಡ್ರಿ ಹೆಂಗೈತೆ ನೋಡ್ರಿ, ಸೂಪರ್ ಆಗಿರ್ತೈತೆ ರೀ. ಟೇಸ್ಟ್ ಮಾತ್ರ ಎಕ್ಸಲೆಂಟ್ ಆಗಿರ್ತೈತೆ ರೀ. ಈಗ ಇನ್ನೊಂದು ಡಬ್ಬಿ ಹಾಕಿ ಕರಿನೂ ಬರ್ರಿ. ಎಣ್ಣೆ ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿರ, ಜಾಸ್ತಿ ಹೀಟ್ ಆಗೋದು ಬೇಡ್ರಿ. ಭಾಳ ಎಣ್ಣೆ ಬಿಸಿ ಆಗಿತ್ತು ಅಂತಂದ್ರೆ ಮ್ಯಾಲೆ ಜಲ್ದಿನ ಬಣ್ಣ ಬರ್ತೈತ್ರಿ, ಒಳಗಾಗಂಗಿಲ್ಲ ರೀ ನಮಗೆ. ಈಗ ನೋಡ್ರಿ, ಅವು ತನ್ನಿಂದ ತಾನ ಮ್ಯಾಲೆ ಎದ್ದು ಬಂದು ರೀ. ಹಿಂಗೆ ಅಷ್ಟು ಎದ್ದು ಬಂದಾವ ನೋಡ್ರಿ. ಹಂಗೆ ಎದ್ದು ಬರೋವರೆಗೆ ನೀವು ಮುಟ್ಟಾಕ ಹೋಗ್ಬ್ಯಾಡ್ರಿ, ಸ್ಪೂನ್ ಹಾಕಾಕ ಹೋಗ್ಬ್ಯಾಡ್ರಿ. ಅವು ಹಿಂಗೆ ಎದ್ದು ಬಂದ ನಂತರ ಒಂದು ಒಂದ ಒಂದು ಒಂದ ಹೊಳ್ಳಿಸಿ ಹಾಕ್ರಿ. ಈಗ ನಾ ಫುಲ್ ಲೋನಲ್ಲೇ ಇಟ್ಕೊಂಡೀನಿ ರೀ. ಗ್ಯಾಸ್ ಫ್ಲೇಮ್ ಕೂಡ ನಿಮಗೆ ಕೆಳಗೆ ಕಾಣಕತ್ತೈತೆ ನೋಡ್ರಿ.
ನಾವೆಷ್ಟು ನಿಧಾನವಾಗಿ ಲೋ ಫ್ಲೇಮ್ನಲ್ಲೇ ಕರಿತೀವಿ ಅಷ್ಟು ಪರ್ಫೆಕ್ಟಾಗಿ ಗರಿಗರಿಯಾಗಿರುವಂಥ ನಮ್ಮ ಈ ನಾಷ್ಟಾ ರೆಡಿ ಆಗತ್ತೆ ರೀ. ನೀವು ಯಾವ ಶೇಪ್ನಲ್ಲಿ ಕೂಡ ಮಾಡ್ಕೋಬೋದು ಇದನ್ನು. ನಾನಿಲ್ಲೇ ಕಚೋರಿ ಶೇಪ್ನಲ್ಲಿ ಮಾಡ್ಕೊಂಡೀನಿ ರೀ. ನೋಡಿರಿ, ಸೂಪರ್ ಆಗಿರುವಂಥ ನಮ್ಮ ಬೆಳಗಿನ ತಿಂಡಿ ರೆಡಿ ಆತ್ರಿ. ಹುಷಾರಾಗಿ ತೆಗಿರ, ಸ್ವಲ್ಪ ವಜ್ಜ ವಜ್ಜೆ ಇರ್ತಾವ್ರೆ, ಬಿಸಿ ಎಣ್ಣೆ ಒಂದು ಇರ್ತೈತೆ ರೀ, ಎಣ್ಣೆಯಾಗ ಬೀಳಾರಂಗೆ ಹುಷಾರಾಗಿ ತೆಗೀರಿ. ನೀವು ಒಂದು ಎರಡೆರಡು ಎರಡೆರಡನ್ನ ತೆಗೆದ್ರೂ ಆಗತ್ತೆ ರೀ. ನಾವು ವಿಡಿಯೋನೊಳಗೆ ಅಂದ್ಕೊಂಡು ಉಷ್ಟು ಒಂದೇ ಸಲ ತೆಗೆದು ನಾವು ನಿಮಗೆ ತೋರಿಸ್ತೀವಿ ರೀ. ಈಗ ನೋಡಿರಿ, ನಾವು ಎಲ್ಲನೂ ರೆಡಿ ಮಾಡ್ಕೊಂಡು ಆತ್ರಿ. ನಾವೀಗ ನೋಡಿರಿ, ಸೂಪರ್ ಆಗಿರುವಂಥ ಗರಿ ಗರಿ ಆಗಿರುವಂಥ ಓಪನ್ ಮಾಡಿ ತೋರಿಸ್ತೀನಿ ನೋಡಿರಿ. ಸೌಂಡ್ ಕೇಳ್ರಿ, ಭಾಳ ಸುಡಾಕತ್ತೈತ್ರಿ, ಕೈ ಭಾಳ ಸುಡಾಕತ್ತೈತ್ರಿ, ಹಿಡಿಯೋಕೆ ಆಗ್ತಾಯಿಲ್ಲ. ಇಲ್ಲಿ ನೋಡಿರಿ ನೋಡಿರಿ, ವಾವ್, ಎಷ್ಟು ಕ್ರಿಸ್ಪಿ ಐತೆ ನೋಡಿರಿ. ಒಳಗೆ ಸ್ಟಫಿಂಗ್ ನೋಡಿರಿ ನಮ್ಮದು, ಕೈ ಹಿಡಿಯೋಕೆ ಕೊಡೋಲಾಗೈತ್ರಿ, ಅಷ್ಟು ಬಿಸಿ ಐತ್ರಿ ಅದು. ನೋಡಿರಿ, ನಾವು ಎಷ್ಟು ಸ್ಟಫಿಂಗ್ ಒಳಗೆ ಹಾಕ್ತೀವಿ ಅಷ್ಟು ರುಚಿಯಾಗಿರ್ತೈತ್ರಿ. ನಮ್ಮ ಪರ್ಫೆಕ್ಟ್ ಆಗಿರುವಂಥ ಒಂದು ಹೊಸ ವಿಧಾನದ ಈ ರೆಸಿಪಿ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರ. ಇದಕ್ಕೆ ನಿಮ್ಗೆ ಇಷ್ಟ ಆಗಿರುವ ಚಟ್ನಿ, ಟೊಮೆಟೊ ಕೆಚಪ್ಪು, ಟೊಮೆಟೊ ಸಾಸು ನಿಮಗೆ ಇಷ್ಟವಾಗಿರೋ ಜೊತೆಗೆ ಸರ್ವ್ ಮಾಡ್ಕೊರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ನಿಮಗೇನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಇವತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಪಕ್ಕನಿರುವ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಅಷ್ಟೊಂದು ಸೆಲೆಕ್ಟ್ ಮಾಡಿರಿ. ಅವಾಗ ನಾ ಹಾಕುವಂಥ ಎಲ್ಲ ರೆಸಿಪಿಯ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ಸೇರ್ತೈತಿ. ಎಲ್ಲರ್ಕಿಂತ ಮುಂಚಿತವಾಗಿ ನೀವೇ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching. Bye.